ಹೇಳಿದಕ್ಕೆ ನಿಮ್ಮ ಅಪ್ಪಂದಲ್ಲ, ನಿಮ್ಮ ಅಮ್ಮಂದಲ್ಲ ಅಂತ ಹೇಳ್ತಿದ್ದೆ.
ಫಾರೆಸ್ಟ್ ಅವರು ಕೂಡ ಅಷ್ಟೇ, ಅವಾಗ ಅವಾಗ ಬಂದು ತೊಂದರೆ ಕೊಡೋದು, ಜಾಗ ಮಾಡಬಾರ್ದು, ಹಾಗೆ ಹೀಗೆ.
ಚಿಕ್ಕಮಗಳೂರು ಜಿಲ್ಲೆಯ ಕಳಸಾ ತಾಲೂಕಿನ ಮಾವಿನಕೆರೆ ಗ್ರಾಮ ವ್ಯಾಪ್ತಿಗೆ ಬರುವ ಕೊಂಡದ ಮನೆ ನಿವಾಸಿಗಳಾದ ರವೀಂದ್ರ ಎಂಬುವರ ತೋಟದಲ್ಲಿ ಇಂದು ಕಾಫಿ ಹಾಗೂ ಬಾಳೆ ಗಿಡಗಳನ್ನು ಏಕಾಏಕಿ ಅರಣ್ಯ ಅಧಿಕಾರಿಗಳು ಬಂದು ಗಿಡಗಳನ್ನು ಕಡಿದು ಹಾಕಿದ ಅರಣ್ಯ ಅಧಿಕಾರಿಗಳು. ಅದೇ ರೀತಿ ದಾಖಲೆಗಳು ಸರಿ ಇದ್ದರೂ ಸಹ ಕಾಫಿ ಗಿಡಗಳನ್ನು ತೆರವು ಮಾಡಿದ್ದು ಅಧಿಕಾರಿಗಳಿಗೆ ಪ್ರಶ್ನಿಸಿದಾಗ ಉಡಾಫೆ ಉತ್ತರವನ್ನು ನೀಡುತ್ತಿದ್ದಾರೆ ಎಂದು ಆರೋಪಿಸುತ್ತಿರುವ ರವೀಂದ್ರ ನಮಗೆ ಅನ್ಯಾಯವಾಗಿದೆ ಎಂದು ಮಾಧ್ಯಮದ ಮುಖಾಂತರ ತಿಳಿಸಿದರು.
ನನ್ನ ಹೆಸರು ಲೋಹಿತ, ನನಗೆ 45 ವರ್ಷ. ನಾವು 957 ಸರ್ವೆ ನಂಬರಲ್ಲಿ 3 ಎಕರೆ ಜಮೀನು ಮಾಡ್ಕೊಂಡಿದ್ದೀವಿ. ಕೆಲವು ಕಾಡಾನೆಗಳೆಲ್ಲ ಬಂದು ತೋಟ ಎಲ್ಲ ಸ್ವಲ್ಪ ಹಾನಿ ಮಾಡಿದೆ. ಹಾಗಾಗಿ ನಾವು ಫಾರೆಸ್ಟ್ ಇದಕ್ಕೆಲ್ಲ ಅರ್ಜಿ ಕೊಟ್ಟಿದ್ದೀವಿ. ಯಾವುದೇ ಬೆಳೆ ಇದು ಸಿಕ್ಕಿಲ್ಲ ನಮಗೆ. ಮತ್ತು ಫಾರೆಸ್ಟವರು ಕೂಡ ಅಷ್ಟೇ, ಅವಾಗವಾಗ ಬಂದು ತೊಂದರೆ ಕೊಡೋದು, ಜಾಗ ಮಾಡಬಾರ್ದು, ಹಾಗೆ ಹೀಗೆ ಅದೆಲ್ಲ ಮಾಡಿದರು. ನಾನು ಈಗಾಗಲೇ ನಮಗೆ ಪಕ್ಕದಲ್ಲೊಬ್ಬರು ತೊಂದರೆ ಕೊಡ್ತಿದ್ರು, ಅವ್ರ ಮೇಲೆ ಕೇಸ್ ಹಾಕಿದ್ದೀನಿ, CV court ನಡೀತಿದೆ. ಅದರಿಂದ ಇದರ ಬಗ್ಗೆ ಸೂಕ್ತವಾಗಿ ಕ್ರಮ ಕೈಗೊಳ್ಳಬೇಕಂತ.
ಈಗ ಅರಣ್ಯಾಧಿಕಾರಿಗಳು ನಿಮ್ಮದು ಒತ್ತುವರಿ ಇದೆ ಅಂತೇಳಿ ನಿಮಗೂ ಸ್ವಲ್ಪ ಅಂದರೆ ಅರಣ್ಯಾಧಿಕಾರಿಗಳು ಬಂದು ಹೇಳಿದ್ದಾರೆ ಅಂತ?
ಹಾಂ, ಹೇಳಿದ್ದಾರೆ.
ನಿಮ್ದು ಇದೆಯಾ ಸರ್ ಆ ಥರ?
ಯಾವುದು ಒತ್ತುವರಿ ಯಾವುದು ಇಲ್ಲ, ಒತ್ತುವರಿ ಇಲ್ಲ.
ಮತ್ತೆ ಈ ಜಾಗದಲ್ಲೆಲ್ಲ ತೆರವು ಮಾಡ್ತಿದ್ದಾರೆ ಸರ್, ಗಿಡ ಎಲ್ಲ ಕಡ್ದು.
ಹಾಂ.
ಇದೀಗ ಅವ್ರದ್ದೇ ಜಾಗ ಅಂತ ಹೇಳ್ತಾ ಇದಾರಂತಲ್ಲ, ಇದ್ರ ಬಗ್ಗೆ ಏನಾದ್ರು?
ಇದರ ಬಗ್ಗೆ ಇದು ಫಾರೆಸ್ಟ್ ಜಾಗ ಅಲ್ಲ, ಇದು ಸರ್ಕಾರಿ ಗೋಮಾಳ ಜಾಗ.
ಆದ್ರೆ ಎಲ್ಲ ದಾಖಲೆ ಇದೆ.
ಎಲ್ಲ ದಾಖಲೆನೂ ಇದೆ.
ದಾಖಲೆ ಇದ್ರು ಯಾಕೆ ಸರ್ ಅವ್ರು ನೋಟಿಸ್ ಕೊಡದೆ ಅವರು ತೆರವು ಮಾಡೋದು ತಪ್ಪಲ್ವ ಸರ್?
ತಪ್ಪು ಹೌದು, ಗೊತ್ತಾಗ್ತಿಲ್ಲ ಅದೇನು ಅಂತ.
ನಮ್ಮದು ಮಾವಿನಕೆರೆ ಗ್ರಾಮದಲ್ಲಿ ನಾವು ಒಂದು ಸುಮಾರು ಒಂದು 30-40 ವರ್ಷ ನಮ್ಮ ಅಪ್ಪಾಜಿನ ಕಾಲದಿಂದನೂ ನಾವು ಇಲ್ಲೇ ಜಮೀನು ಜೀವನ ಮಾಡ್ಕೊಂಡಿದ್ವಿ. ಫಾರೆಸ್ಟ್ ಜಾಗದವರು ನಮ್ಮದು ಬಂದು ತಗೊಂಡು ಬಂದು ಗಲಾಟೆ ಮಾಡಿ ಹಾಕಿದ ಗಿಡನೆಲ್ಲ ಕಡಿದು ತೆಗೆದು ಫಸಲು ಬರೋ ಗಿಡನೆಲ್ಲ ತೆಗೆದುಬಿಟ್ಟಿದ್ದಾರೆ. ನಾವು ಏನು ಹೇಳಿದ್ರು ಕೇಳಲಿಲ್ಲ. ಆದರೂ ನಿಮ್ಮ ಅಪ್ಪಂದ ಜಾಗ ಅಂತೆಲ್ಲ ಕೇಳಿದರು. ಆದರೆ ಏನು ಮಾಡಬೇಕಂತ ನಮ್ಗೆ ಗೊತ್ತಾಗಲಿಲ್ಲ ಸ್ವಾಮಿ.
ಇದಕ್ಕೆ ರೆಕಾರ್ಡ್ ಏನಾದ್ರು ಇದೆಯಾ?
ರೆಕಾರ್ಡ್ ಇದೆ, ಸಾಗುವಳಿ ಚೀಟಿ ಇದೆ, ಪಾಣಿ ಇದೆ, ಎಲ್ಲದೂ ಇದೆ. ಆದರೂ ಕೂಡ ಅವ್ರು ನಿಮ್ಮ ಅಪ್ಪಂದ ಜಾಗ ಅದು ಮಾಡೋಕ್ಕೆ ಅಂತೆಲ್ಲ ಕೇಳಿದ್ರು ಸ್ವಾಮಿ.
ಈಗ ಅರಣ್ಯ ಅಧಿಕಾರಿಗಳಿಂದ ನಿಮ್ಗೆ ಏನಾದ್ರು ನೋಟಿಸ್ ಏನಾದ್ರು ಕಳಿಸಿದಾರಾ?
ಇಲ್ಲ ಸರ್, ಏನೂ ಕೊಟ್ಟಿಲ್ಲ ನಮಗೆ.
ಏನು ಕೊಟ್ಟಿಲ್ಲ?
ಏನೂ ಕೊಟ್ಟಿಲ್ಲ.
ನೀವು ಕೇಳಬೇಕಿತ್ತು ಸರ್, ಅಂದರೆ ನೋಟಿಸ್ ಏನಾದ್ರು ಕೊಟ್ಟಿರ ಸರ್? ಏನೂ ಇಲ್ಲ, ಏಕಾಏಕಿ ಬಂದು.
ಇಲ್ಲ, ಏನು ಕೊಟ್ಟಿಲ್ಲ. ಒಟ್ಟಸಿ ಏಕಾಏಕ ಬಂದು ಕಡಿದ್ರು. ಕಡಿಬೇಡಿ ಅಂತ ಹೇಳಿದ್ರು ಕೇಳಲಿಲ್ಲ. ನಿಮ್ಮ ಅಪ್ಪಂದ ಜಾಗ ಅಂತ ಹೇಳ್ಕೊಂಡು ಮಾಡಿದರು.
ಈಗ ನೀವು ಅವ್ರು ಕಡಿಯೋ ಟೈಮಲ್ಲಿ ಯಾರಾದರೂ ಯಾರಿದ್ರು?
ನಮ್ಮ ಮನೇಲಿ ಹೆಂಗಸ್ರು ಇದ್ರು. ನಾನು ಮತ್ತೆ ಲೇಟಾಗಿ ಬಂದೆ. ಬಂದರೂ ಕೂಡ ನಾನು ಕಡಿಬೇಡಕ್ಕೆ ಬಿಡಲಿಲ್ಲ ಅವರು. ಅವ್ರು ಕಡ್ದೇ ಬಿಟ್ಟರು ಪೂರವ.
ಈಗೇನಾದರೂ ಬೇರೆ ಅಧಿಕಾರಿಗಳ ಗಮನಕ್ಕೆಲ್ಲ ತಂದಿದ್ರ ಸರ್?
ಬೇರೆ ಅಧಿಕಾರಿಗಳಿಗೆ ಹೇಳಿದರೆ ಅವ್ರು ಯಾರು ಏನು ಇಷ್ಟು ತನಕ ಏನು ಮಾಡಿಲ್ಲ ಅವರು. ಈಗ ಬಂದು ನೋಡ್ತೀವಿ ಅಂತ ಹೇಳ್ತಿದ್ದಾರೆ, ಏನು ಮಾಡ್ತಾರೋ ಗೊತ್ತಿಲ್ಲ. ಈಗ ಸಮಿತಿ ಅಧ್ಯಕ್ಷರಿಗೆಲ್ಲ ಫೋನ್ ಮಾಡಿ ಹೇಳಿದ್ದೀವಿ, ಈಗ ಬರ್ತೀವಿ ಅಂತ ಹೇಳಿದ್ದಾರೆ. ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ.
ನಿಮ್ಮ ಹೆಸರು?
ರವೀಂದ್ರ.
ನನ್ನ ಹೆಸರು ಮಹಮ್ಮದ್ ಇಬ್ರಾಹಿಂ ಅಂತೇಳಿ. ಈ ವಿವಾದ ಸ್ಥಳದ ಪಕ್ಕದಲ್ಲೇ ನನ್ನ ತೋಟ ಇದೆ. ಸುಮಾರು ಒಂದು 50 ಎಕರೆ ತೋಟ ಇದೆ. ಇದು ಸರ್ವೆ ನಂಬರ್ 957 ಆಗಿರ್ತದೆ. ಇದು 74 ಎಕರೆ ಜಾಗ ಸರ್ಕಾರಿ ಗೋಮಾಳ ಆಗಿರ್ತದೆ. ಅದರಲ್ಲಿ 2 ಎಕರೆ ಜಾಗ ರವೀಂದ್ರ ಬಿನ್ ಹೂವೇಗೌಡ ಅಂತೇಳಿ ಇರ್ತದೆ. 3 ಎಕರೆ ಜಾಗ ಲೋಹಿತ್ ಹೇಳುವವರಿಗೆ ಒಬ್ರು ಇರ್ತದೆ. ಇನ್ನು ಗಣೇಶ ಅಂತ ಹೇಳುವವರಿಗೆ 2 ಎಕರೆ ಜಾಗ ಇರ್ತದೆ. ಈ ಗಣೇಶ ಅವರಿಗೂ ಈ ಪ್ರಸನ್ನ ಅಂಡ್ ವರ್ಸಸ್ ಅಂತ ಹೇಳಿ ಅವರಿಗೆ ಒಂದು ಕೋರ್ಟ್ನಲ್ಲಿ ಒಂದು ವಿವಾದ ಇದೆ, ಕೇಸ್ ನಡೀತಾ ಇದೆ ಈಗ ಸಿವಿಲ್ ಕೋರ್ಟ್ ಅಲ್ಲಿ. ಲೋಹಿತ್ಗೂ ಮತ್ತು ಗಣೇಶ ಅಂತ ಹೇಳುವವರಿಗೂ ಒಂದು ಸಿವಿಲ್ ಕೇಸ್ ನಡೀತಾ ಇದೆ. ಈ ಜಾಗ ಮೂಲತಃ ರೆವಿನ್ಯೂ ಜಾಗ. ಇದರಲ್ಲಿ ರವೀಂದ್ರ ಅವ್ರದ್ದು ಸುಮಾರು ಒಂದು 30 ವರ್ಷದ ಹಿಂದೆ, 30-35 ವರ್ಷದ ಹಿಂದೆ ಕಾವೇರಪ್ಪ ಅಂತ ಹೇಳಿ ಒಬ್ರು ತಹಸೀಲ್ದಾರ್ ಇದ್ದ ಆ ಕಾಲದಲ್ಲಿ ಅವರಿಗೆ ಮೂಲ ದಾಖಲೆಗಳಾಗಿದೆ. ಅವರ ಸ್ವಂತ ಸ್ವಾಧೀನ ಅನುಭವದಲ್ಲಿ ಆ ಜಾಗ ಇದೆ. ಅವ್ರು ಕೃಷಿ ಮಾಡ್ತಾ ಇದ್ದಾರೆ. ಅದಕ್ಕೆ ಬ್ಯಾಂಕ್ನಲ್ಲಿ, ಸಂಸ್ಥೆಯ ಗ್ರಾಮೀಣ ಬ್ಯಾಂಕ್ನಲ್ಲಿ ಲೋನ್ ತಗೊಂಡಿದ್ದಾರೆ. ಅವರು ಆದಿವಾಸಿಗಳು. ಅವರು ಆ ಜಾಗದಲ್ಲಿ ಕೃಷಿ ಮಾಡಿಕೊಂಡು ಇದರಲ್ಲಿದ್ದಾರೆ. ನಿನ್ನೆ ಮೊನ್ನೆ ಇತ್ತೀಚೆಗೆ ಏಕಾಏಕಿ ಆ ಕಳಸದೊಬ್ಬ ಫಾರೆಸ್ಟ್ ಮಂಜುನಾಥ ಅಂತ ಹೇಳುವವರು ಉದ್ದೇಶಪೂರ್ವಕ ಇವ್ರಿಗೆ ಏನು ನೋಟಿಸ್ ಕೊಡದೆ ಏಕಾಏಕಿ ಅಕ್ರಮ ಪೇಶ ಮಾಡಿ ಹೆಂಗಸರು ಮಕ್ಕಳಿಗೆಲ್ಲ ಅವಾಚ್ಯ ಶಬ್ದಗಳಿಂದ ಬೈದು ಆ ಕಾಫಿ ಗಿಡ, ಒಳ್ಳೆ ಮೆಣಸು ಗಿಡ ಇದನ್ನೆಲ್ಲ ಹಾನಿ ಮಾಡಿದ್ದಾರೆ. ಅವ್ರಿಗೊಂದು ನೋಟಿಸನ್ನು ಕೂಡ ಕೊಡ್ಲಿಲ್ಲ. ನೋಟಿಸ್ ಕೊಟ್ಟರೆ ಅವ್ರು ಏನು ಅದಕ್ಕೆ ಸಮಜಾಯಿಸಿ ದಾಖಲೆ ಕೊಡ್ತಿದ್ರು, ಆ ದಾಖಲೆ ಕೊಡ್ಲಿಕ್ಕೆ ಕೂಡ ಅವಕಾಶ ಕೊಡ್ಲಿಲ್ಲ. ಅದು ಯಾರ ಕುಮ್ಮಕ್ಕಿನಿಂದ ಬಂದ್ರ ಏನಾಯ್ತು ಗೊತ್ತಿಲ್ಲ. ಅವರ ಮೇಲೆ ಶಿಸ್ತಿನ ಇಲಾಖೆ ಶಿಸ್ತಿನ ಕ್ರಮ ಕೈಗೊಳ್ಬೇಕು. ಅವ್ರ ಮೇಲೆ ಸೂಕ್ತವಾದ ಕಾನೂನು ರೀತಿ ಕ್ರಮ ಕೈಗೊಂಡು ಇವರಿಗೆ ನ್ಯಾಯ ಕೊಡಿಸ್ಬೇಕು. ಇವ್ರದೇ ಜಾಗ, ಅವರ ಜಾಗ ಅಂತ ಯಾವ ದಾಖಲೆಗಳು ಇಲ್ಲ, ರೆವಿನ್ಯೂ ದಾಖಲೆಯಲ್ಲಿ ಯಾವುದು ಕೂಡ ಇಲ್ಲ. ನೋಡಿ, ಇದು 74 ಸರ್ವೆ ನಂಬರ್ 957 ಅವ್ರದ್ದೇ ಇದ್ರಲ್ಲಿದೆ. ಆಯ್ತಾ? ರವೀಂದ್ರ ಅಂತ ಹೇಳುವವರಿಗೆ 2 ಎಕರೆ ಜಾಗ ಮಂಜೂರಾತಿ ಆಗಿದೆ. ಆಯ್ತಾ? ಅವರು ಸಂಸ್ಥೆಯ ಗ್ರಾಮೀಣ ಬ್ಯಾಂಕ್ನಲ್ಲಿ ಲೋನ್ ಕೂಡ ಪಡ್ಕೊಂಡಿದ್ದಾರೆ. RR index ನಲ್ಲಿ ಸರ್ಕಾರಿ ಗೋಮಾಳ ಅಂತ ಹೇಳಿ ಇದೆ ಜಾಗ 957ರಲ್ಲಿ.
ಇಂಡೆಕ್ಸ್ ಆಫ್ ಲ್ಯಾಂಡ್ ಅದರಲ್ಲಿ ಕೂಡ ಸರ್ಕಾರಿ ಜಾಗ ಅಂತಾನೆ ಹೇಳಿ ಇದೆ. ಅವರ ಜಾಗ ಒಂದು ದಾಖಲೆ ತೋರಿಸ್ಬೇಕಲ್ಲ, ನಮ್ಮ ಹೆಸರು ಜಾಗ ಇದೆ ಅಂತೇಳಿ. ಅವರ ಹೆಸರು ಯಾವ ಜಾಗನೂ ಇಲ್ಲ. ಇದರಲ್ಲಿ ಅಕೇಶ ಗಿಡ ಇವರು ನೆರಳಿಗೋಸ್ಕರ ನೆಟ್ಟಿದ್ದು ಸೌದೆ, ಇದಕ್ಕೆ ಇವರು ಆದಿವಾಸಿಗಳು, ಇವರೆಲ್ಲ ಗಿಡವನ್ನು ನಡೀತಾರೆ ಅದರಲ್ಲಿ. ಅಕೇಶಿಯಾ, ಇನ್ನೊಂದು ಮತ್ತೊಂದು ಗಿಡ, ಸೌದೆ, ಸೊಪ್ಪು, ಆಮೇಲೆ ನೆರಳಿಗೋಸ್ಕರ ಫಸ್ಟಿಗೆ ನಮ್ಮ ಮಲೆನಾಡಿನಲ್ಲಿ ಫಸ್ಟಿಗೆ ದೊಡ್ಡ ಗಿಡನೇ ಬೆಳೆಯೋದು, ಮತ್ತೆ ಕಾಫಿ ಗಿಡ, ಏಲಕ್ಕಿ ಗಿಡ ನಡೀತಾರೆ ಸಾಮಾನ್ಯವಾಗಿ. ಆದ್ರಿಂದ ಇವರ ಮೇಲೆ ಉದ್ದೇಶಪೂರ್ವಕ ನಿನ್ನೆ ಗದಾಪ್ರಹಾರ ಮಾಡಿದ್ದಾರೆ, ಯಾವುದೇ ಒಂದು ನೋಟಿಸ್ ಏನೂ ಕೊಡದೆ ಕೂಡ.
ಅಲ್ಲ, ಕಾನೂನು ಪ್ರಕಾರ ಇರೋದು ನೋಟಿಸ್ ಫಸ್ಟ್ ಜಾರಿ ಮಾಡಿ ಆಮೇಲೆ ತೆರವು ಮಾಡೋ ಕಾರ್ಯಕ್ರಮ ಮಾಡಬೇಕಲ್ಲ.
ಆದ್ರಿಂದ ಅವರ ಮೇಲೆ ಸತ್ಯ ಹೌದು, ಅವ್ರ ಕಾನೂನನ್ನು ಫಸ್ಟಿಗೆ ಕೊಡಬೇಕು, ನೋಟಿಸ್ ಅನ್ನು ಫಸ್ಟಿಗೆ ಕೊಡ್ಬೇಕು. ನೋಟಿಸ್ ಕೊಟ್ರೆ ಅವ್ರು ಅದಕ್ಕೆ ಏನ್ ಸಂಬಂಧಪಟ್ಟ ದಾಖಲೆಯನ್ನು ಕೊಡ್ತಾರೆ, ಅಂತ ದಾಖಲೆ ಇದೆಯೋ ಇಲ್ವೋ ಅದನ್ನು ಕೊಡ್ತಾರೆ. ಅದಕ್ಕೆ ಅವಕಾಶನೇ ಕೊಡ್ಲಿಲ್ಲ ಅಲ್ವಾ? ಏಕಾಏಕಿ ನಿನ್ನೆ 5 ಗಂಟೆ ಬಂದು ಒಂದು ಅವರು 2 ಜನ ಮತ್ತೆ ಇನ್ನೊಂದು 3-4 ಜನ ಯಾರು ಅಂತ ಗೊತ್ತಿಲ್ಲ, 5-6 ಜನ ಏಕಾಏಕಿ ಬಂದು ಕರೆದು ಇದು ಮಾಡಿ ಲಾಸ್ ಮಾಡಿ ಹೋಗಿದ್ದಾರೆ. ತುಂಬಾ ಲಾಸ್ ಆಗಿದೆ ಅವರಿಗೆ. ಸರ್ಕಾರಿ ಜಾಗ ಆದ್ರೆ ಇವರ ಸ್ವಾಧೀನ ನಮ್ಮ ರೆವಿನ್ಯೂ ಜಾಗ, ಮೂಲ ರೆವಿನ್ಯೂ ಜಾಗ. ಈ ದಾಖಲೆಗಳು ಒಮ್ಮೆ 50 ಹೇಳುತ್ತೆ. ಇದನ್ನು ಯಾರು ಕಳಸದ ಸಮಸ್ತ ನಾಗರಿಕರು ನೋಡ್ಬೋದು. ಕಳಸದ ನಮ್ಮ ಜಿಲ್ಲೆಯಾಗಲಿ ಕಳಸ ಸಮಸ್ತ ನಾಗರಿಕರು 957 ಸರ್ವೆ ನಂಬರು ಯಾರ್ದು ಜಾಗ ಅಂತೇಳಿ ಅದರ ಸ್ಪಷ್ಟವಾಗಿ ಕಾಣ್ತದೆ. ಫಾರೆಸ್ಟ್ ಅವ್ರ ಜಾಗ ಆದ್ರೆ ಅವ್ರ ಜಾಗ ಅವ್ರು ದಾಖಲೆ ಮಾಡ್ಕೊಳ್ಳಿ, ಪಾಣಿ ದಾಖಲೆ ಮಾಡ್ಕೊಂಡು ಅವ್ರು ಬೇಲಿ ಹಾಕೊಂಡು ಅವ್ರು ಮಾಡ್ಕೊಳ್ಳಿ ಅವ್ರ ಜಾಗ ಅಂತ. ಯಾರು ಬೇಡ ಅಂತ ಅವ್ರ ಕೈ ಕಟ್ಟಿ ಕೂರ್ಸಿ ಅವ್ರು ಯಾರು?
ಈಗ ರವೀಂದ್ರ ಅವರು ಅವ್ರದ್ದು ಒಂದು ನೋವಿನ ಹೇಳಿದ್ರು ಸರ್, ಏನಂತ ಹೇಳಿದ್ರೆ ನಮ್ಮಂಥ ಬಡವ್ರ ಹತ್ರನೇ ಅವ್ರು ಬಂದು ಈ ಥರ ಎಲ್ಲ ಕಿತ್ತಾಕ್ತಾರಲ್ಲ, ಸಾವಿರಾರು ಎಕರೆ ಮಾಡಿದವ್ರದ್ದು ಯಾಕೆ ಮುಟ್ಟಲ್ಲ ಅವರು ಅಂತ ಕೇಳ್ತಿದ್ದಾರೆ.
ಸರ್ ಅಲ್ಲಿ ಹೋಗಲ್ಲ. ಅಲ್ಲಿ ಯಾಕೆ ಹೋಗಲ್ಲ ಅಂದ್ಕೊಂಡ್ರೆ ಗದಾಪುರ ಇವ್ರ ಮೇಲೆ ಮಾಡೋದು ಅದು. ಯಾಕೆ ಅನ್ಕೊಂಡ್ರೆ ಇವರ ಜೋಬಲ್ಲಿ ದುಡ್ಡಿಲ್ಲ, ಅವರ ಜೋಬಲ್ಲಿ ದುಡ್ಡಿದೆ, ಅವ್ರು ಅಲ್ಲಿ ಹೋಗಲ್ಲ ಅಷ್ಟೇ. ಉದಾಹರಣೆ ಎಷ್ಟು ಬೇಕಾದ್ರೂ ಹೇಳ್ಬೋದು. ಗುಮ್ಮಿನ ಖಾನ್ ಎಸ್ಟೇಟ್ 468 ಎಕರೆ ದಾಖಲೆ, 1,500 ಎಕರೆ ಇದೆ. ಇವರೇ ಸರ್ವೆ ಮಾಡಿ ನೋಡಿದಾಗ ಇಂಥದ್ದು ಬೇಕಾದಷ್ಟಿದೆ ಇವರಲ್ಲಿ. ಯಾಕೆಂದ್ರೆ ಇವ್ರ ದುಡ್ಡಿಲ್ಲ ಪಾಪ, ಅದಕ್ಕೆ ಇವ್ರ ಮೇಲೆ ಪ್ರಯೋಗ ಮಾಡ್ತಾರೆ. ಅವರ ದುಡ್ಡಿದೆ, ಅಲ್ಲಿ ಇವರು ಹೋಗಲ್ಲ, ಅಲ್ಲಿ ಹೋಗ್ಲಿಕ್ಕೆ ಇವರು ತಾಕತ್ತಿಲ್ಲ. ಬೇರೆ ಇವ್ರು ಹೋಗ್ತಿದ್ರ ನಿನ್ನೆ? ಬೇರೆ ಎಲ್ಲಿಯಾದ್ರೂ ಹೋಗ್ತಿದ್ರ? ಹೋಗಲ್ಲ. ಇವರ ಮೇಲೆ ಪ್ರಯೋಗ. ಅದು ಆ ಮಂಜುನಾಥ ಅಂತ ಉದ್ದೇಶಪೂರ್ವಕವಾಗಿ ಅವನು ಏನಪ್ಪ ಫಾರೆಸ್ಟ್ DF ಅವನು ಏನು ಪ್ರಯೋಗ ಮಾಡ್ತಾ ಅಂತೇಳಿ ಅವನಿಗೆ ಗೊತ್ತಿಲ್ಲ. ಒಂದು ರಾಕ್ಷಸ ಪ್ರವೃತ್ತಿಯ ವ್ಯಕ್ತಿ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ನೋಡಿ, ಅವ್ನು ಕಾನೂನು ರೀತಿ ನಿನ್ನೆ ಮಾಡ್ಲಿಲ್ಲ, ಅಲ್ಲಿ ಇನ್ನೇನು ಹೇಳ್ಬೇಕು, ಇನ್ನು ಯಾವ ತರ ಕರಿಬೇಕು ನಾನು? ಮೇಲಾಧಿಕಾರಿಗಳು ಶಿಸ್ತಿನ ಕ್ರಮ ಕೈಗೊಳ್ಬೇಕು ಈ ವಿಚಾರದಲ್ಲಿ, ಯಾವ ಇದನ್ನು ಮಾಡಬಾರ್ದು. ಒಂದು ವೇಳೆ ಮೇಲಾಧಿಕಾರಿಗಳು ನೋಟಿಸ್ ಕೊಟ್ಟು ಎಲ್ಲ ಏನಾದ್ರೂ ಕಾನೂನು ರೀತಿಯಿಂದ ಕ್ರಮ ಹೇಳಿದ್ರು ಕೂಡ ನೋಟಿಸ್ ಕೊಡ್ಬೇಕಿತ್ತಲ್ಲ. ರೇಂಜರ್ ಇದ್ರು, ASF ಇದ್ರು, ಆಮೇಲೆ DF ಇದ್ರು. ಇವರು ಯಾರ್ದು ಗಮನಕ್ಕೆ ತರದೆ ಅವನು ಏಕೈಕಿ ಬರ್ಲಿಕ್ಕೆ ಕಾರಣ ಏನು? ಆದ್ರಿಂದ ಅವ್ರ ಮೇಲೆ ಶಿಸ್ತಿನ ಕ್ರಮ ಕೈಗೊಳ್ಳಬೇಕು, ಇವರಿಗೆ ಬಡವರಿಗೆ ನ್ಯಾಯ ಸಿಗಬೇಕು. ಈ ದಾಖಲೆಗಳ ಮುಖಾಂತರ ಅವರಿಗೆ ಯಾವುದೇ ಕೂಡ ಫಾರೆಸ್ಟ್ ಅವರಿಗೆ ಹಾಕಿಲ್ಲ ಅದರಲ್ಲಿ.
ಅದನ್ನ ನಿನ್ನೆ ಎಲ್ಲ ಬಂದು ಕಡಿದು ಕಿತ್ತು ಹಾಕಿದ್ದಾರೆ.
ಹೇಳಿದಕ್ಕೆ ನಿಮ್ಮ ಅಪ್ಪಂದಲ್ಲ ನಿಮ್ಮ ಅಮ್ಮಂದಲ್ಲ ಅಂತ ಹೇಳ್ತಿದ್ರು. ನೆಲ ಬಂದು ತುಂಬಾ ಗಲಾಟೆ ಮಾಡಿದ್ರು ನಮಗೆ.
ಎಷ್ಟು ಜನ ಬಂದಿದ್ರಮ್ಮ ಅರಣ್ಯ ಅಧಿಕಾರಿ?
2 ಜನ ಬಂದಿದ್ರು.
ನೀವು ಹೇಳ್ಬೇಕಿತ್ತು, ದಾಖಲೆ ಏನಾದ್ರು ಇತ್ತು ನಮ್ಮ ಹತ್ರ ಅಂತ ಏನಾದ್ರು ಹೇಳಿದ್ರ?
ಇಲ್ಲ, ಏನ್ ಹೇಳಿದ್ರು ಕೇಳಲಿಲ್ಲ. ಅಲ್ಲಿ ಮನೇಲೂ ಅದೇ ತರ ಗಲಾಟೆ ಮಾಡಿ ಬಂದಿದ್ದು. ನಿಮ್ಮ ಅಪ್ಪನ ಅಲ್ಲ ಜಾಗ ಅಂತೇಳಿ.
ನಿಮಗೆ ನೋಟಿಸ್ ಎಲ್ಲ ಕೊಟ್ಟಿಲ್ಲ, ನೀವು ಏಕೆ ಏಕೆ ಹೇಗೆ ನೀವು ಇದನ್ನು ತೆರವು ಮಾಡ್ತೀರಾ ಅಂತ?
ಇಲ್ಲ, ನಾವು ಅದನ್ನ ಹೇಳಿದೆ, ಜಾಸ್ತಿ ಜಾಸ್ತಿ ದರ್ದೆ ಕೀಳಲ್ಲ, ನಮ್ಮದೆಲ್ಲ ಕಿತ್ತಾಕ್ತಿರಲ್ಲ ಅಂತ, ನಿಮ್ಮ ಅಪ್ಪನ ಜಾಗ ಅಲ್ಲ ಅಂತ ಹೇಳಿದ್ರು. ಇಲ್ಲ, ಮತ್ತೆ ಅದೇ ಪಾಪದಾರ ಅಂತ ಹೇಳ್ಕೊಂಡು ಕಿತ್ತಾಕಿದ್ದಾರೆ. ದೊಡ್ಡ ದೊಡ್ಡವರು ಇದ್ರಲ್ಲೇ ಹೋಗೋದಿಲ್ಲ, ನಮ್ಮಂತ ಬಡ ಪಾಪ ಯಾರದೆಲ್ಲ ಕಿತ್ತು ಕಡ್ದಾಕ್ತಿದ್ದಾರೆ.
ಈಗ ಈ ಭಾಗದಲ್ಲಿ ನಿಮ್ದು ಮಾತ್ರ ನಮ್ಮ ಬಂದಿಲ್ಲ.
ನಮ್ಮದು ಮಾತ್ರ ಕಡ್ದಾಕಿರೋದು.
ಈಗ ಎಷ್ಟು ವರ್ಷದ ಗಿಡಗಳೆಲ್ಲ ಫಸಲು ಕೊಡ್ತಾ ಇದೆಯಲ್ಲ?
ಫಸಲು 4-5 ವರ್ಷದಿಂದ ನಾನು ಫಸಲು ಕೊಡ್ತಾ ಉಂಟು. ಅದೇ ನಿನ್ನೆ ಅಲ್ಲಿ ಹಂಗೆ ಮನೇಲಿ ಬಂದು ಭಾರಿ ಗಲಾಟೆ ಮಾಡಿದ್ರು. ಇವ್ರು ಇರ್ಲ, ಇವ್ರು ಇಲ್ಲಿ ತೋಟಕ್ಕೆ ಬಂದಿದ್ರ, ತುಂಬಾ ಗಲಾಟೆ ಮಾಡಿದ್ರು.
ಮತ್ತೆ ಇವರಿಗೆ ಫೋನ್ ಮಾಡಿ ಏನಾದ್ರು ಕರೆದಿದ್ರ?
ಮತ್ತಿಲ್ಲ, ನಾನಿಲ್ಲಿ ಬರೋ ಕೇಳಕ್ಕಂತ ಇಲ್ಲಿ ಬರ್ತಾ ಇದ್ದೆ, ಮತ್ತೆ ಇವರೇ ಬಂದ್ರು. ಮತ್ತೆ ಇವ್ರ ಹತ್ರ ಸ್ವಲ್ಪ ಗಲಾಟೆ ಮಾಡ್ಕೊಂಡು ಮತ್ತೆ ಸೀದಾ ಬಂದಿದ್ದು. ಕತ್ತಿ ಎಲ್ಲ ಹೋಗಿ ಅವ್ರ ಮನೆಯಿಂದ ತಂದು ಕಡ್ದಿರೋದು.
ಇಲ್ಲಿ ಬೇರೆ ಯಾರ್ದು ಮುಟ್ಟಕ್ಕೆ ಹೋಗಿಲ್ಲ.
ಇಲ್ಲ, ಬೇರೆ ಯಾರ್ದು ಮುಟ್ಟಿಲ್ಲ ಅವ್ರದ್ದು, ನಮ್ಮದು ಮಾತ್ರ ಇಲ್ಲಿ ಮುಟ್ಟಿರೋದು.
ಇಲ್ಲಿ ಪ್ರಸನ್ನಗೆ ಒತ್ತುವರಿ ಜಾಗ ಮಾಡ್ಕೊಟ್ರು,
ಇಲ್ಲಿ ಪ್ರಸನ್ನ ಅಂತ ಇರಲ್ಲ, ಅವರು ಕತ್ತಿ ಕೊಟ್ಟಿರೋದು.
ಅವರಿಗೆ ಜಾಗ ಮಾಡ್ಕೊಟ್ರು, ಫಾರೆಸ್ಟ್ಗೆ
ಅವರಿಗೆಲ್ಲ ಜಾಗ ಮಾಡ್ಯಾರ. ಅವರು ಹೊರಗಡೆಯವರು, ಚಿತ್ರದುರ್ಗದವರು, ಆ ಕಡೆಯವರೆಲ್ಲ ಬಂದು ಇಲ್ಲಿ ಮನೆ ಕಟ್ಟಿಂಗ್ ಕೂತಿದ್ದಾರೆ ಅವರು.
ಅವರಿಗೆಲ್ಲ ಜಾಗ.
ನಿಮ್ಮ ಹೆಸರು?
ನನ್ನ ಹೆಸರು ಜಯಂತಿ.
ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು National media Karnataka ವನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.